ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪಾ ಅಂತ ಅಂದರೆ, ಈಗ ನೋಡಿ, ಸಾಮಾನ್ಯವಾಗಿ ಎಲ್ಲರಿಗೂ ಪದವಿ ಮುಗಿದವರಿಗೆ ಮತ್ತು ಡಿಪ್ಲೊಮಾ ಮುಗಿದವರಿಗೆ ಕರ್ನಾಟಕ ಸರ್ಕಾರದ ಕಡೆಯಿಂದ ಡಿಪ್ಲೊಮಾ ಮುಗಿದವರಿಗೆ ಸಾವಿರದ ಐನೂರು, ಪದವಿ ಮುಗಿದವರಿಗೆ ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ನಿರುದ್ಯೋಗ ಭತ್ಯೆ ಅಂತ ಕೊಡ್ತಾ ಇದ್ದಾರೆ. ಇದರಲ್ಲಿ ಏನೂ ತೊಂದರೆ ಇಲ್ಲ, ಪ್ರತಿ ತಿಂಗಳು ಬರ್ತಾ ಇದೆ. ಬಟ್ ರೀಸೆಂಟಾಗಿ ಪಾಸ್ ಆಗಿರುವಂಥವ್ರು, ಈಗೇನೋ ರೀಸೆಂಟಾಗಿ ಡಿಪ್ಲೊಮೊ ಪದವಿ ಮುಗ್ದಿರುತ್ತಲ್ಲ, ಇವರು ಅರ್ಜಿ ಸಲ್ಲಿಸ್ಬೋದಾ? ಹೌದು, ರೀಸೆಂಟಾಗಿ ಪಾಸ್ ಆಗಿರುವಂಥವ್ರು ಎಲ್ಲರೂ ಅರ್ಜಿ ಸಲ್ಲಿಸ್ಬೋದಾ ಅಂತ ಕೇಳ್ಬೋದು. ಎಲ್ಲರೂ ಅರ್ಜಿ ಸಲ್ಲಿಸೋದಕ್ಕಿರೋದಿಲ್ಲ. ಒಂದು ಪೋರ್ಟ್ ಅದೇ ಸೇವಾ ಸಿಂಧು ಪೋರ್ಟಲಲ್ಲಿ ಯಾರ್ಯಾರಿಗೆ ಎಲಿಜಿಬಿಲಿಟಿ ಬರುತ್ತೆ ಅನ್ನೋದನ್ನ ಒಂದು ರೆಕ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾನ ಕೊಟ್ಟಿದ್ದಾರೆ. ಆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂದರೆ ಏನೂ ಇಲ್ಲ, ಅದ್ರಲ್ಲಿ ಬೇರೆ ಅಂಥದ್ದೇನು ವಿಚಾರ ಇಲ್ಲ. ಏನಪ್ಪ ಅಂತ ಅಂದರೆ, ಈಗ ನೋಡಿ, ಅದು ಸೇವಾ ಸಿಂಧು ಪೋರ್ಟಲ್ನ ಓಪನ್ ಮಾಡಿಕೊಂಡು ನಿಮ್ದೆಲ್ಲ ನಮ್ಮ ಎಲ್ಲ ಡೀಟೇಲ್ಸನ್ನು ಎಂಟ್ರಿ ಮಾಡಿದ್ರೆ ನೀವು ಯುವ ನಿಧಿಗೆ ಅರ್ಜಿ ಹಾಕ್ಬೋದಾ ಇಲ್ಲ ಅನ್ನೋದನ್ನು ತಿಳಿಸ್ಕೊಡುತ್ತೆ. ಅದು ಹೇಗೆ ಅನ್ನೋದನ್ನು ಮುಂದೆ ಸ್ಕ್ರೀನ್ ರೆಕಾರ್ಡಲ್ಲಿ ತಿಳಿಸ್ಕೊಡ್ತೀನಿ. ಸ್ಕ್ರೀನ್ ರೆಕಾರ್ಡಲ್ಲಿ ತಿಳಿಸ್ಕೊಡೋದಕ್ಕಿಂತ ಮುಂಚೆ NAD ಅಂತ ಕೇಳ್ಪಟ್ಟಿದ್ದೀರಾ. NAD ಅಂದರೆ ಏನು? ನ್ಯಾಷನಲ್ ಅಕಾಡೆಮಿಕ್ ಡಿಪಾಸಿಟರಿ ಅಂತ ಅರ್ಥ. ನ್ಯಾಷನಲ್ ಅಕಾಡೆಮಿಕ್ ಡಿಪಾಸಿಟರಿ ಇದರಲ್ಲಿ ಏನು ಮಾಡ್ತಾರೆ ಅಂದರೆ, ಈಗ ಕೆಲವೊಂದು ಯುವ ನಿಧಿ ಸಮಸ್ಯೆಗಳಾದಾಗ ನ್ಯಾಡಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಆಗಿಲ್ಲ ಅಂತೇಳಿ ಸಮಸ್ಯೆಗಳು ಬರ್ತಾ ಇತ್ತು. ಪಿ ಯು ಸಿನೇ ಮುಗ್ದಿರಲಿ, ಪದವಿನೇ ಮುಗ್ದಿರಲಿ, ಈ ಮುಗ್ದಿರೋ ಎಲ್ಲ, ಈಗ ನಿಮ್ಮದು ಟೆಂತ್ ಮುಗೀತಾ, ಟೆಂತ್ ಮುಗ್ದಿರೋ ಡಾಕ್ಯುಮೆಂಟ್ಸ್ಗಳನ್ನು ಅದರಲ್ಲಿ ಅಪ್ಲೋಡ್ ಮಾಡ್ತಾರೆ. ಮತ್ತು ಪಿ ಯು ಸಿ, ಡಿಗ್ರಿ, ಈ ರೀತಿ ಎಲ್ಲ ಪಾಸ್ಔಟ್ ಆಗಿರುವಂಥ ಎಲ್ಲ ಡಾಕ್ಯುಮೆಂಟ್ಸ್ಗಳು ಎನ್ ಎ ಡಿ ಈ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿದ್ರೆ, ಅಪ್ಲೋಡ್ ಕಂಪ್ಲೀಟ್ ಆಗಿದ್ದರೆ ಮಾತ್ರ ಯುವ ನಿಧಿಗೆ ನೀವು ಅರ್ಜಿ ಹಾಕ್ಬೋದು. ಅಲ್ಲಿ ಕಂಪ್ಲೀಟು ಆಗಿತ್ತು, ನಿಮ್ಮದು ಡಿಗ್ರಿ ಪಾಸ್ಔಟು ಆಗಿತ್ತು ಅಂದ್ರೆ ಪ ಪದವಿ ಅಥವಾ ಡಿಪ್ಲೊಮಾ ರೀಸೆಂಟಾಗಿ ಪಾಸು ಮಾಡಿದ್ರಿ, ಆದ್ರೂ ಕೆಲವೊಂದು ಕ್ರೈಟೀರಿಯಾದಲ್ಲಿ ಎಲಿಜಿಬಿಲಿಟಿ ಬರೋದಿಲ್ಲ. ಅದು ನಾವು ಎಲಿಜಿಬಿಲಿಟಿ ಬರ್ತೀವೋ ಇಲ್ಲೋ ಅನ್ನೋದನ್ನು ಹೇಗೆ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈಗ ನೋಡಿ, ಈಗ ಸೇವಾ ಸಿಂಧು ಪೋರ್ಟಲನ್ನು ಓಪನ್ ಮಾಡ್ತೀರಾ. ಸೇವಾ ಸಿಂಧು ಪೋರ್ಟಲ್ ಓಪನ್ ಮಾಡಿದ ತಕ್ಷಣ ಈಗ ನೋಡಿ, ಏನೋ ಗೂಗಲಲ್ಲಿ ಹೋಗ್ಬಿಟ್ಟು ಸೇವಾ ಸಿಂಧು ಓಪನ್ ಮಾಡ್ತೀರಾ. ಸೇವಾ ಸಿಂಧು ಪೋರ್ಟಲಲ್ಲಿ ಓಪನ್ ಮಾಡಿ ನೀವು ಯೂಸರ್ ನೇಮು, ಪಾಸ್ವರ್ಡ್ ಮತ್ತು ಕ್ಯಾಪ್ಚಾ ಎಂಟ್ರಿ ಮಾಡಿ ಲಾಗಿನ್ ಮಾಡ್ತೀರಾ. ಲಾಗಿನ್ ಆದ ತಕ್ಷಣ ಈ ರೀತಿ ಪೇಜ್ ಬರುತ್ತೆ. ಇಲ್ಲೇನು ಬರ್ತಾ ಇದೆಯಲ್ಲ ನೋಡಿ, ಈ ರೀತಿ ಪೇಜ್ ಬರುತ್ತೆ. ಈ ರೀತಿ ಪ್ಲೇಜ್ ಪೇಜ್ ಬಂದಮೇಲೆ ಇಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಇದೆ ಇಲ್ಲಿ ನೋಡಿ, ಅದನ್ನು ಕ್ಲಿಕ್ ಮಾಡಬೇಕು. ಈ ಅಪ್ಲೈ ಫಾರ್ ಸರ್ವಿಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕೆಳಗೆ ಸರ್ವಿಸಲ್ಲಿ ಸರ್ಚ್ ಬಟನ್ ಬರುತ್ತೆ ನೋಡಿ, ಇಲ್ಲಿ ಶೋ ಆಗ್ತಾ ಇದೆಯಲ್ಲ ಸರ್ಚ್ ಬಟನ್, ಇಲ್ಲಿ ಹೋಗಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿ ಯುವ ನಿಧಿ ಅಂತ ಸರ್ಚ್ ಮಾಡಬೇಕು. ಯುವ ನಿಧಿ ಅಂತ ಸರ್ಚ್ ಮಾಡಿದ್ಮೇಲೆ ಇಲ್ಲಿ ರೀತಿ ಎಲ್ಲ ಸ್ಪೆಲ್ಲಿಂಗ್ ಕರೆಕ್ಟ್ ಇರೋ ರೀತಿ ಯುವ ನಿಧಿ ಅಂತ ಸರ್ಚ್ ಮಾಡಿರಿ. ಯುವ ನಿಧಿ ಅಂತ ಸರ್ಚ್ ಮಾಡಿದ ತಕ್ಷಣ ನಿಮ್ಗೆ ಇದು ಮುಂದಿನ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಯುವ ನಿಧಿ ಅಂತ ಸರ್ಚ್ ಮಾಡಿದ ತಕ್ಷಣ ಮುಂದಿನ ಪೇಜ್ ಓಪನ್ ಆಯಿತು. ಮುಂದಿನ ಪೇಜಲ್ಲಿ ಇಲ್ಲಿದೆ ನೋಡಿ, ಏನಂದರೆ ಯುವ ನಿಧಿ ಯೋಜನೆಗೆ ಅರ್ಜಿ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಹೋಗುತ್ತೆ. ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಅಂತ ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ನೋಡಿ, ಅಲ್ಲಿ ಇಲ್ಲಿ ಕ್ಲಿಕ್ ಮಾಡಬೇಕು. ಈ ಪೇಜ್ ಓಪನ್ ಆಯ್ತಲ್ಲ, ಇಲ್ಲಿದೆ ನೋಡಿ, to check academic details and N A D portal please click. ನೀವು ಎನ್ ಎ ಡಿ ಪೋರ್ಟಲ್ನಲ್ಲಿ ಶೈಕ್ಷಣಿಕ ವಿವರಗಳನ್ನು ಪರಿಶೀಲಿಸಬಹುದಾ ಅಂತ ಇದೆ. ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಒಂದು ಮೆಸೇಜ್ ಬಾಕ್ಸ್ ಓಪನ್ ಆಗುತ್ತೆ ನಿಮಗೆ. ಮೆಸೇಜ್ ಬಾಕ್ಸ್ ಓಪನ್ ಆಗುತ್ತೆ. ಅಲ್ಲಿ ಏನೇನು ಕೇಳುತ್ತಲ್ಲ ಅದನ್ನೆಲ್ಲ ನೀವು ಎಂಟ್ರಿ ಮಾಡ್ತಾ ಹೋದರೆ ಆಟೋಮೆಟಿಕ್ಕಾಗಿ ನೀವು ಯುವ ನಿಧಿಗೆ ಅರ್ಜಿ ಹಾಕೋದಕ್ಕೆ ಎಲಿಜಿಬಿಲಿಟಿ ನಿಮಗೆ ಬರುತ್ತಾ ಇಲ್ವೋ ಅನ್ನೋದನ್ನು ಹೇಳ್ಬಿಡುತ್ತೆ. ಅಲ್ಲಿ ಏನು ಕೇಳಲ್ಲ, ನಿಮ್ಮದು ಯಾವ ಇಯರ್ ಪಾಸ್ಔಟ್ ಆಗಿದ್ದೀರಾ, ನಿಮ್ಮದು ಯಾವ ಯೂನಿವರ್ಸಿಟಿ, ನಿಮ್ಮ ಆಧಾರ್ ಕಾರ್ಡ್ ನಂಬರು, ಅದು ಬಿಟ್ಟರೆ ನಿಮ್ಮ ರಿಜಿಸ್ಟರ್ ನಂಬರ್ ಏನಿರುತ್ತಲ್ಲ, ಎಕ್ಸಾಮ್ ಬರೀಬೇಕಾದ್ರೆ ರಿಜಿಸ್ಟರ್ ನಂಬರ್ ಏನು ಎಂಟ್ರಿ ಮಾಡಿರ್ತೀರಲ್ಲ ಅದು ಒಂದು ಅದರೊಳಗಡೆ ಇರುತ್ತೆ. ಇದು ಎಲ್ಲವನ್ನು ಎಂಟ್ರಿ ಮಾಡಿದ ತಕ್ಷಣ ನಿಮಗೆ ಫೈನಲ್ ಆಗಿ ಹೇಳುತ್ತೆ ನೀವು ಯುವ ನಿಧಿಗೆ ಅರ್ಜಿ ಹಾಕೋಕ್ಕೆ ಅರ್ಹ ಇದ್ದೀರೋ ಇಲ್ವೋ ಅನ್ನೋದನ್ನು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಆತ್ಮೀಯ ವೀಕ್ಷಕರೇ, ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಕೊನೆಯದಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಂತ ಅಂದರೆ, ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ, ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಇಲ್ಲ ಯಾರ್ಯಾರಿಗೆ ಯೂಸ್ ಆಗುತ್ತೆ ಅನಿಸುತ್ತೋ ಅವ್ರಿಗೆ ಶೇರ್ ಮಾಡಿ. ಕಾರಣ ಇಷ್ಟೇ, ಹೆಚ್ಚಿನ ವಿಡಿಯೋನ ನಾನು ಮಾಡಲಿಕ್ಕೆ ನಿಮ್ಮ ಕಡೆಯಿಂದ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಧನ್ಯವಾದಗಳು ಸ್ನೇಹಿತರೆ.